ಸರ್ ನಮಸ್ಕಾರ. ಇದೊಂದು ಹೊಸ ಲ್ಯಾಂಡ್ ಬಂದಿದೆ, 2 ಎಕರೆ 17 ಗುಂಟೆ. ನೋಡಿ, ಅದೇ ಡಾಂಬರ್ ರೋಡು. ಡಾಂಬರ್ ರೋಡಿಗೂ ಇಲ್ಲಿಗೂ ಒಂದು 50 ಮೀಟ್ರಿಂದ 100 ಮೀಟ್ರ್ ಬರುತ್ತೆ. ಸುತ್ತ ಹದ್ಬಸ್ತಾಗಿ ಎಲ್ಲ ಪಿಂಚಿನಾಗಿದೆ. ನೋಡಿ, ಇದು ಎಂಟ್ರೆನ್ಸು. ನೋಡಿ, ಇದು ತೋಟ. ನೋಡಿ, ಅಡಿಕೆ ತೆಂಗು. ನೋಡಿ ನೋಡಿ, ಅಡಿಕೆ ತೆಂಗು ಬಾಕ್ಸ್ ಟೈಪ್ ಇದೆ. ಚೆನ್ನಾಗಿದೆ ತೋಟ. 2 ಎಕರೆ 17 ಗುಂಟೆ, ರೆಡ್ ಸಾಯಿಲು, ಒಂದು ಬೋರ್ ಇದೆ. ಬೋರಲ್ಲಿ ನೀರೆಲ್ಲ ಚೆನ್ನಾಗಿದೆ. ನೋಡಿ, ಅಡಿಕೆ ಎಲ್ಲ ಇನ್ನೊಂದು 6 ತಿಂಗಳು ಒಂದು ವರ್ಷಕ್ಕೆಲ್ಲ ಫಲ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು ತೆಂಗು. ಸೈಡಲ್ಲೆಲ್ಲ ತೆಂಗು ಹಾಕಿದ್ದಾರೆ, ಮಧ್ಯೆ ಅಡಿಕೆ ಇದೆ. ಮಳವಳ್ಳಿಯಿಂದ ಒಂದು 22 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಒಂದು 112 ಕಿಲೋಮೀಟ್ರ್ ಆಗುತ್ತೆ. ತೋಟ ಮಾತ್ರ ಫೈನ್ ಆಗೈತೆ, ರೆಡ್ ಸಾಯಿಲು. ಇನ್ನೂ ಒಂದು ವರ್ಷ ಬೇಕು ಅಡಿಕೆ ಫಲ ಸ್ಟಾರ್ಟ್ ಆಗೋಕ್ಕೆ. ನೋಡಿ, ಚೆನ್ನಾಗಿದೆ ತೋಟ. ಪಕ್ಕನೆ ಚಾನಲ್ ಇದೆ. ನೋಡಿ, ಇದು ಚಾನಲ್ಲು. ನೋಡಿ, ತೋಟ ಮಾತ್ರ ಸೂಪರ್ ಆಗದೆ. ಸೂಪರ್.